ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯ ಎಮ್ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ಜಯರಾಮ್ ಅವರನ್ನು ಪರಿಶಿಷ್ಟ ವರ್ಗಗಳ ಸೇರಿದಂಥ ಜಯರಾಮ್ ಅವರನ್ನು ಇವತ್ತು ಆಯ್ಕೆ ಮಾಡಿದರೆ ಇದು ನಿಜಕ್ಕೂ ಕೂಡ ಅಭಿನಂದನೆಗಳು ಯಾಕಂದರೆ ಇತಿಹಾಸದಲ್ಲಿ ಹಿಂದುಳಿದ ವರ್ಗ ಮತ್ತು ಪರಿಶಿಷ್ಟ ವರ್ಗಕ್ಕೆ ಎಮ್ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಅವಕಾಶ ಆಗಿರಲಿಲ್ಲ ಇವತ್ತು ಯಾವುದೇ ಸರ್ಕಾರ ಇರಲಿ ನಾವು ನಮ್ಮ ಸಮಾಜದ ಜಯರಾಮ್ ಅವರನ್ನು ಗುರುತಿಸಿ ಇವತ್ತು ಉಪಾಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಕ್ಕೆ ನಾನು ಸಂಪೂರ್ಣವಾಗಿ ಎಲ್ಲರೂ ಕೂಡ ಸರ್ಕಾರ ಮತ್ತು ಸಹಕಾರ ನೀಡಿದ ಎಮ್ ಡಿ ಸಿ ಬ್ಯಾಂಕಿನ ನಿರ್ದೇಶಕರಿಗೆ ನಾನು ಋತ್ಪೂರ್ವವಾದಂಥ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ನಾಯಕ ಸಂಘದ ಅಧ್ಯಕ್ಷನಾಗಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಅದರ ಜೊತೆಗೆ ಜಯರಾಮರು ಈ ಒಂದು ಅವಕಾಶವನ್ನು ಉಪಯೋಗಿಸ್ಕೊಂಡು ಸಹಕಾರ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಸ್ಥಾನಮಾನಗಳನ್ನು ಪಡೆಯಲಿ ನಮ್ಮ ಸಮಾಜಕ್ಕೆ ಸಿಕ್ಕಂಥ ಅವಕಾಶಗಳನ್ನು ದೊರಕಿಸುವಂಥ ಕೆಲಸವನ್ನು ಮಾಡಲಿ ಆ ಬಿಳಿ ರಂಗನಾಥ ಸ್ವಾಮಿ ಅವರಿಗೆ ಆಶೀರ್ವಾದನ ಮಾಡಿ ಇನ್ನೂ ಹೆಚ್ಚಿನ ಸತ್ಯನ್ನು ನೀಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅವರಿಗೆ ಶುಭವನ್ನು ಕೊಡ್ತು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಸಹಕಾರ ಬ್ಯಾಂಕ್ನ ಉಪಾಧ್ಯಕ್ಷರಾಗಿ ಎಂದೂರಿನಿಂದ ವಿರೋಧವಾಗಿ ಹಾಕಿದ್ದ ಜಯರಾಮ್ ಅವ್ರನ್ನ ಏನು ಆಯ್ಕೆ ಮಾಡಿಕೊಟ್ಟಿದ್ದಾರೆ ಆ ಎಲ್ಲ ನಿರ್ದೇಶಕರುಗಳಿಗೆ ಮತ್ತು ಆದೇಶ ಮಾಡಿದ ಪಕ್ಷದ ಎಲ್ಲ ಮುಖಂಡರುಗಳಿಗೆ ನಾನು ಮೊದಲನೇದಾಗಿ ಅಭಿನಂದನ್ನು ಸಲ್ಲಿಸ್ತೇನೆ ಕಾರಣ ಇಷ್ಟೇ ಎಮ್ ಡಿ ಸಿ ಬ್ಯಾಂಕ್ ಆದ ಇವತ್ತು ಪ್ರಾರಂಭ ಆದಾಗಿಂದಲೂ ಸಹಿತ ಶ್ರಮಿಕ ವರ್ಗಗಳು ಮತ್ತು ಹಿಂದುಳಿದ ಅವಕಾಶಗಳೇ ಇರಲಿಲ್ಲ ಇವತ್ತು ಅಲ್ಲಿ ಹೈಕಮಾಂಡ್ ಇರ್ಬೋದು ನಿರ್ದೇಶಕರಿರ್ಬೋದು ಎಲ್ಲರೂ ಸಹಿತ ಒಂದು ಆರೋಗ್ಯಕರ ಬೆಳವಣಿಗೆಯನ್ನು ಮಾಡಿ ಎಲ್ರಿಗೂ ಸಮಬಾಳು ಸಮಪಾಲು ನೀಡಲಿಕ್ಕೆ ಏನು ಮುಂದಾದರೂ ಅವರೆಲ್ಲರಿಗೂ ನಾನು ಅಭಿನ ಸಲ್ಲಿಸ್ತೇನೆ ಮತ್ತು ಜಯರಾಮ್ ಅವರು ಸಹಿತ ಏನು ಇವತ್ತು ಬಹಳ ವರ್ಷಗಳ ನಂತರ ಒಂದು ಅವಕಾಶ ಸಿಕ್ಕಿದೆ ಎಲ್ಲ ಶ್ರಮಿಕರನ್ನ ನಾನು ಜನಾಂಗ್ ಮಾಡೋದು ಒಟ್ಟು ಜೊತೆಗೆ ಎಲ್ಲ ಶ್ರಮಿಕ ವರ್ಗದವರು ಅವರೆಲ್ಲರನ್ನೂ ಒಟ್ಟಿಗೆ ಹೋಗಿ ನಿಮ್ಮ ಕೈಲೇನು ಸಾಧ್ಯ ಆದ ಬ್ಯಾಂಕ್ನಿಂದ ಏನೇನು ಸಹಾಯ ಮಾಡ್ಬೋದು ಆ ಎಲ್ಲ ಶ್ರಮಿಕ ಜೊತೆ ಜೊತೆಯ ಕೆಲಸವನ್ನು ನೀವು ಮಾಡಿ ಮತ್ತು ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅವಕಾಶವನ್ನು ಬೆಳಿಗ್ಗೆ ಸ್ವಾಮಿ ನಿಮಗೆ ಕೊಡಲಿ ಅಂತೇಳಿ 那你是你干的？